ನನ್ನ ಪ್ರಶ್ನೆ ಸೈಬರ್ ಕ್ರೈಮ್ ಈ ಒಂದು ಶತಮಾನದ ನಮಗೆಲ್ಲರಿಗೂ ಸಮಸ್ಯೆ ಆಗ್ತಾ ಇರುವಂಥದ್ದು ಈ ಸೈಬರ್ ಕ್ರೈಮ್ ಮುಖಾಂತರ ಅದರ ಸೈಬರ್ ಕ್ರೈಮ್ ಹಾಗೂ ಅದರಿಂದ ನಮಗೆ ಏನಾಗ್ತಾ ಇದೆ ಇವತ್ತು ಆನ್ಲೈನ್ ಆನ್ಲೈನ್ ಅಲ್ಲಿ ಬೇಕಾದಷ್ಟು ಫ್ರಾಡ್ ಕೇಸಸ್ ಆಗ್ತಾ ಇದೆ ನಮ್ಮ ಸರ್ಕಾರ ಈಗಾಗಲೇ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಇದನ್ನು ಸರಿಪಡಿಸಲಿಕ್ಕೆ ಈಗಾಗಲೇ ಫಾರೆನ್ಸಿಕ್ ಅಲ್ಲಿ ಯಾಕಂದ್ರೆ ಇದನ್ನೆಲ್ಲ ಕಣ್ಣಿಡಬೇಕಾದ್ರೆ ಫಾರೆನ್ಸಿಕ್ ಎಕ್ವಿಪ್ಮೆಂಟ್ಸು ಸುಮಾರು ಸಾಫ್ಟ್ವೇರ್ಸ್ ಬೇರೆ ಬೇರೆ ರೀತಿಯಲ್ಲಿ ಬೇಕಾಗುತ್ತೆ ಕೆಲವು ಬಾರಿ ನಮ್ಮ ರಾಜ್ಯದಲ್ಲಿ ಇಲ್ಲದೆ ಹೋದೆ ನಾವು ಬೇರೆ ರಾಜ್ಯಕ್ಕೆ ಬೇರೆ ನಗರಕ್ಕೆ ಕಳಿಸಿ ಅದನ್ನ ರಿಪೋರ್ಟ್ ತರಿಸುವಂಥದ್ದು ಕೂಡ ಆಗುತ್ತೆ ಆ ದಿಕ್ಕಿನಲ್ಲಿ ಈಗಾಗಲೇ ಸರ್ಕಾರ ಸುಮಾರು ಕೋಟ್ಯಾಂತ ರೂಪಾಯಿ ಕೂಡ ಖರ್ಚು ಮಾಡಿದ್ದಾರೆ ಬಹುಶಃ ನಮ್ಮ ಗೃಹ ಸಚಿವರು ಕೂಡ ವಿಶೇಷವಾಗಿ ಅದ್ರ ಅದಕ್ಕೆ ಕಾಲೇಜಿಯನ್ನು ಕೊಟ್ಟು ಕೆಲಸ ಮಾಡಿದ್ದಾರೆ ಆದರೆ ಇವರು ಮಾಡ್ತಾ ಇರೋದು ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ ಹಾಗ ಹಾಗೂ ನಮ್ಮ ಏನು ಇವತ್ತು ಸೈಬರ್ ಕ್ರೈಮ್ ಅಲ್ಲಿ ಯಾವ್ಯಾವ ರೀತಿಯಲ್ಲಿ ನಮ್ಮ ಬರೀ ಕೇವಲ ಟೆಲಿಫೋನ್ ನಮ್ಮ ಮೊಬೈಲ್ ಫೋನ್ ಮುಖಾಂತರನೇ ಫ್ರಾಡ್ ಆಗುತ್ತೆ ನಮಗೂ ಗೊತ್ತಾಗಲ್ಲ ನನಗೂ ಕೂಡ ಒಂದೆರಡು ಬಾರಿ ಫೋನ್ ಕಾಲ್ ಬಂದಿದೆ ಆ ಫೋನ್ ಕಾಲ್ನ ನಾನು ಕಂಪ್ಲೇಂಟ್ ಕೊಡಬೇಕು ಅಂದ್ರೆ ನಾನೆಲ್ಲ ಹೊರೇ ಹೊರ ದೇಶದಲ್ಲಿರುವಾಗ ಈ ಕಾಲ್ ಬಂತು ಕಂಪ್ಲೇಂಟ್ ಕೊಡೋಣ ಅಂದರೆ ನಾನೇ ಬರಬೇಕು ಅನ್ನೋದಾಗುತ್ತೆ ಸೊ ನಾನೇ ಬರುವವರೆಗೂ ಕಂಪ್ಲೇಂಟ್ ಆಗಲ್ಲ ಸೊ ಇಂಥವೆಲ್ಲ ಸ್ವಲ್ಪ ಕಾನೂನಲ್ಲಿ ಬದಲಾವಣೆಯನ್ನ ಮಾಡಿದ್ರೆ ಬಹುಶಃ ಇದನ್ನ ನಾವು ನಿಲ್ಲಿಸ್ಲಿಕ್ಕೆ ಸರಿಪಡಿಸಲಿಕ್ಕೆ ಆಗುತ್ತೆ ಯಾಕಂದ್ರೆ ಆನ್ಲೈನ್ ಅಲ್ಲಿ ಇತ್ತೀಚೆಗೆ ಒಂದು ಅಡ್ವರ್ಟೈಸ್ಮೆಂಟ್ ಪೊಲೀಸ್ ಇಲಾಖೆದೇ ಬಂತು ಮದುವೆ ಇನ್ವಿಟೇಷನ್ ಕಾರ್ಡ್ ಕಳಿಸ್ತಾರೆ ನೀವು ಡೌನ್ಲೋಡ್ ಮಾಡಿದ್ರೆ ನಿಮ್ಮೆಲ್ಲ ಡೀಟೇಲ್ಸ್ ಅವ್ರು ತಗೊಳ್ತಾರೆ ಅಂತ ಸೊ ಈ ದಿನನಿತ್ಯ ನಮಗೆ ಆನ್ಲೈನ್ ಅಲ್ಲಿ ಫ್ರಾಡ್ ನಡೀತಾನೆ ಇದೆ ಬಟ್ ಕಂಪ್ಲೇಂಟ್ಸ್ ಎಷ್ಟಾಗ್ತಾ ಇದೆ ನಾವು ಅದನ್ನ ಯಾವ ರೀತಿಯಲ್ಲಿ ಸರಿಪಡಿಸ್ತಾ ಇದ್ದೀವಿ ಅನ್ನೋದು ಬಹಳ ಪ್ರಮುಖ ಸೊ ಇದನ್ನ ಸರಿಪಡಿಸುವಂತ ದಿಕ್ಕಿನಲ್ಲಿ ಒಂದು ಸಾಮಾನ್ಯ ಜನಕ್ಕೆ ತಿಳುವಳಿಕೆ ಬೇಕಿದ್ರ ಬಗ್ಗೆ ಹೋತಾಳಗಾರುಡಿ ಅಂತ ಒಂದು ರೇಡಿಯೋ ಇದನ್ನ ಮಾಡ್ತಾ ಇದ್ದಾರೆ ಆದ್ರೆ ಇವತ್ತು ನಮಗೆ ಬೇಕಾಗಿರೋದು ಸೋಷಿಯಲ್ ಮೀಡಿಯಾ ಯಾಕಂದ್ರೆ ಸೋಷಿಯಲ್ ಮೀಡಿಯಲ್ಲೇ ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಇದಕ್ಕಿನ್ನೂ ಅಷ್ಟು ತಿಳಿಲಿಕ್ಕೆ ಅವಕಾಶ ಆಗ್ತದೆ ಸೈಬರ್ ಫಾರೆನ್ಸಿಕ್ ಸೆಲ್ಲು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ಹೇಳಿದಿರಿ ಆದ್ರೆ ಐ ತಿಂಕ್ ವಿ ನೀಡ್ ಟು ಇವತ್ತೇನಾಗಿದೆ ಸೇಫ್ ಸಿಟಿ ಪ್ರಾಜೆಕ್ಟ್ ಆಲ್ಮೋಸ್ಟ್ ಐ ರೀಡ್ ವಿತ್ ದ ಆನ್ಸರ್ ಅಲ್ಲಿ ಉತ್ತರದಲ್ಲಿ ಇದೆ ಏಳು ಸಾವಿರದ ಐನೂರು ಸಿ ಸಿಟಿವಿ ಕ್ಯಾಮೆರಾಸ್ ಇದೆ ಅಂತ ಸೊ ನಾನು ಕೇಳೋದು ಈ ಸಿ ಸಿ ಟಿವಿ ಕ್ಯಾಮರಾನ ಪ್ರತಿಯೊಂದು ಪೊಲೀಸ್ ಗೆ ಅದನ್ನ ಕನೆಕ್ಟಿವಿಟಿ ಕೊಟ್ಟು ಅಲ್ಲಿ ಅದನ್ನು ನೋಡುವಂತ ಒಂದು ರೂಮ್ ಮಾಡಿ ಸ್ಕ್ರೀನ್ ಇಟ್ಟು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಧಿಕಾರಿಗಳು ಅದನ್ನು ನೋಡೋ ತರ ಮಾಡಿದರೆ ನಮ್ಮ ಪೊಲೀಸ್ ಇಲಾಖೆ ಹತ್ರ ವಾಕಿಂಗ್ ಟಾಕಿ ಇದೆ ಸುಮಾರು ಎಲ್ಲ ತರ ಫೆಸಿಲಿಟಿ ಇದೆ ಅಟ್ಲೀಸ್ಟ್ ಇದನ್ನ ಅಲ್ಲಿಂದ ವಾಚ್ ಮಾಡಿ ಅವರಿಗೆ ಸಂದೇಶ ಕೊಟ್ರೆ ಸುಮಾರು ನಡೆಯುವಂತ ಏನೇನು ಇಲ್ಲಿಗಲ್ ಆಕ್ಟಿವಿಟೀಸ್ನ ನಿಲ್ಲಿಸ್ಲಿಕ್ಕೂ ಕೂಡ ಆಗ್ತದೆ ಇದರಿಂದ ಬಟ್ ನಮ್ಮಲ್ಲಿ ಏನಾಗಿದೆ ಪೊಲೀಸಲ್ಲಿ ಜನ ಇಲ್ಲ ಸ್ಟಾಫ್ ಕೊರತೆ ಇದೆ ಹಾಗಾಗಿ ಇದನ್ನ ಮಾಡಕ್ ಆಗ್ತಾ ಇಲ್ಲ ಬಹುಶಃ ಗೃಹ ಸಚಿವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಬಹುಶಃ ಇನ್ನು ಈಗಾಗಲೇ ಗೃಹ ಸಚಿವರು ಪೊಲೀಸ್ ಇಲಾಖೆ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಮಾನ್ಯ ಜನಕ್ಕೆ ಅನುಕೂಲ ಮಾಡ್ಲಿಕ್ಕೆ ಆಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ ಹಾಗೆ ನಾವು ನಾನು ಇನ್ನೊಂದು ಪ್ರಶ್ನೆ ಕೇಳಿದ್ದೆ ಲ್ಯಾಂಡ್ ಆರ್ಡರ್ ಇದ್ ಮಾಡ್ಲಿಕ್ಕೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದ್ದೀರಿ ಅಂತ ತಾವು ಅದಕ್ಕೆ ನಮ್ಮ ವಿಜಿಲೆನ್ಸ್ ವಿಲೇಜ್ ಬೀಟ್ ಇಂದ ಹಿಡಿದು ಸಿಟಿ ಬೀಟ್ ವರೆಗೂ ನೀವು ಹೇಳಿದ್ದೀರಿ ಆದ್ರೆ ಈ ಸಿ ಟಿವಿ ಕ್ಯಾಮೆರಾ ನೀವು ಸ್ವಲ್ಪ ಕರೆಕ್ಟ್ ಆಗಿ ಉಪಯೋಗ ಆದ್ರೆ ಬಹುಶಃ ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರಾ ಇವರೆಲ್ಲ ಸರಿಯಾಗಿ ಸಾಮಾನ್ಯ ಜನರವರೆಗೂ ಮುಟ್ಲಿಕ್ಕೆ ಆಗ್ತಾ ಇದೆ ಅನ್ನೋದು ಕೂಡ ನೋಡಿದ್ರೆ ಅನುಕೂಲ ಆಗ್ಬಹುದು ಸನ್ಮಾನ್ಯ ಸಚಿವರೇ ನಾವು ಈ ಒಂದು ಇಪ್ಪತ್ತೊಂದನೇ ಶತಮಾನದ ಈ ಸೈಬರ್ ಕ್ರೈಮ್ ಬಗ್ಗೆ ವಿಶೇಷವಾದಂತ ಕೆಲವು ಕಾನೂನಿನ ತಿದ್ದುಪಡಿ ಕೂಡ ಮಾಡಬೇಕಾಗುತ್ತೆ ಸನ್ಮಾನ್ಯ ಅಧ್ಯಕ್ಷರೇ ಇಷ್ಟನ್ನ ಹೇಳ್ತಾ ನಮ್ಮ ಸಚಿವರು ಏನು ಉತ್ತರ ಕೊಡ್ತಾರೆ ಅಂತ ತಮಗೂ ಕೂಡ ಗೊತ್ತಿರೋ ಹಾಗೆ ಈ ಇಂಟರ್ನೆಟ್ ಯೂಸೇಜು ಭಾಳ ಜಾಸ್ತಿಯಾಗಿದೆ ಇತ್ತೀಚೆಗೆ ಇಡೀ ದೇಶದಲ್ಲಿ ಇಂಟರ್ನೆಟ್ ಯೂಸ್ ಮಾಡ್ತಕ್ಕಂಥ ಸಂಖ್ಯೆ ಭಾಳಷ್ಟು ಹೆಚ್ಚಾಗಿದೆ ಅದರ ಜೊತೆ ಜೊತೆಯಾಗಿಯೇ ಕೂಡ ಈ ಸೈಬರ್ ಕ್ರೈಮ್ ಕೂಡ ಜಾಸ್ತಿಯಾಗಿದೆ ನಮ್ಮ ರಾಜ್ಯದಲ್ಲಿ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತು ಸಾವಿರ ಆನ್ಯುವಲಿ ಸೈಬರ್ ಕ್ರೈಮ್ ಆಗ್ತಾ ಇದೆ ಅಂತೇಳಿ ಈಗ ನಮಗೆ ಸಂಖ್ಯೆಗಳು ಸಿಕ್ಕಿದವು ಇದರಲ್ಲಿ ಫ್ರಾಡು ಫ್ರಾಡ್ಯುಲೆಂಟಾಗಿ ಮಾಡ್ತಕ್ಕಂಥದ್ದು ಭಾಳ ಹೆಚ್ಚಾಗಿರೋದು ಅನ್ನೋದನ್ನು ಈಗಾಗಲೇ ನಾನು ತಿಳಿಸಿದ್ದೇನೆ ಭಾಳ ವಿವರವಾದ ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಕೊಟ್ಟಿದ್ದೇನೆ ನಾವು ಭಾಳ ಗಂಭೀರವಾಗಿ ಸರ್ಕಾರ ಇದನ್ನು ತೊಗೊಂಡಿದೆ ಇಲಾಖೆ ಇದನ್ನು ತಗೊಂಡಿದೆ ಇಡೀ ದೇಶದಲ್ಲಿ ಮೊದಲನೇ ಬಾರಿಗೆ ಫಾರ್ ದಿ ಫಸ್ಟ್ ಟೈಮ್ ಇನ್ ದಿ ಎಂಟೈರ್ ಕಂಟ್ರಿ ವಿ ಆರ್ ಸ್ಟಾರ್ಟಿಂಗ್ ಎ ವರ್ಟಿಕಲ್ ಇನ್ ದಿ ಡಿಪಾರ್ಟ್ಮೆಂಟ್ ಸೈಬರಿಗೇನೇ ಸೈಬರ್ ಸೆಕ್ಯೂರಿಟಿ ಅದಕ್ಕೋಸ್ಕರನೇ ಒಂದು ಡಿ ಜಿ ಪಿ ಸ್ಥಾನವನ್ನು ಒಂದು ವಿಭಾಗವನ್ನೇ ಮಾಡಿ ಒಂದು ಡಿ ಜಿ ಪಿ ಅವರ ಕೆಳಗಡೆ ಎ ಡಿ ಜಿ ಪಿ ಮತ್ತು ಐ ಜಿಗಳು ಎಸ್ ಪಿಗಳು ಅದರಲ್ಲಿ ಏಳು ನಮ್ಮಲ್ಲಿ ರೇಂಜ್ಗಳೇನಿದೆ ಆ ಏಳು ರೇಂಜ್ನಲ್ಲೂ ಕೂಡ ಒಬ್ಬೊಬ್ಬರು ಎಸ್ ಪಿಗಳನ್ನು ಮಾಡಬೇಕು ಅಂತೇಳಿ ಆ ನಂತರ ರೆಗ್ಯುಲರ್ ಎಸ್ ಪಿಗಳಿಗೂ ಕೂಡ ಜವಾಬ್ದಾರಿ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಈ ಸೈಬರ್ ಕ್ರೈಮನ್ನು ರಿಜಿಸ್ಟರ್ ಮಾಡತಕ್ಕಂತ ಅವಕಾಶವನ್ನು ಕೂಡ ಮಾಡಿದ್ದೇವೆ ಮಾಡಬೇಕು ನಲವತ್ತ್ಮೂರು ಸೆನ್ಸ್ ಸ್ಟೇಷನ್ಸನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ ಇದರ ಜೊತೆಗೆ ಏನು ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಪೋರ್ಟಲ್ ಅಂತೇಳಿ ನ್ಯಾಷನಲ್ ನಲ್ಲಿ ಇರ್ತಕ್ಕಂಥದ್ದನ್ನು ನಮ್ಮ ರಾಜ್ಯದಲ್ಲೂ ಕೂಡ ಅಳವಡಿಸಿದ್ದೇವೆ ಒಂದು ಒಂಬತ್ತು ಮೂವತ್ತು ಅದರ ನಾವು ಸಂಖ್ಯೆ ನಾವು ಒನ್ ಒನ್ ಟು ಸಹಾಯವಾಣಿಯನ್ನು ಕೂಡ ಕಂಟಿನ್ಯೂಸ್ ಆಗಿ ಈಗಾಗಲೇ ಅದು ನಡೀತಾ ಇದೆ ಇನ್ನೂ ಸಿ ಐ ಡಿ ಕಚೇರಿನಲ್ಲಿ ಸೈಬರ್ ಫಾರ್ ಸೈ ಸೆಂಟರ್ ಫಾರ್ ಸೈಬರ್ ಕ್ರೈಮ್ ಇನ್ವೆಸ್ಟಿಗೇಷನ್ ಟ್ರೈನಿಂಗ್ ಆ್ಯಂಡ್ ರಿಸರ್ಚ್ ಅಂತ ತಾವು ಹೇಳಿದ್ರೆ ಕಾನೂನುಗಳು ತರಬೇಕು ಹಾಗೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ವಿ ಈ ಕಾನೂನು ಈಗ ನ್ಯಾಯಾಧೀಶರುಗಳಿಗೆ ಅವರಿಗೆ ಇತ್ತೀಚೆಗೆ ಈ ಸೈಬರ್ ಕ್ರೈಮಿನ ಬಗ್ಗೆ ಸೈಬರ್ ಕಾನೂನುಗಳ ಬಗ್ಗೆ ಅವರಿಗೆಲ್ಲ ಟ್ರೈನಿಂಗ್ ಕೊಡಬೇಕು ಅನ್ನೋದನ್ನು ಆಮೇಲೆ ಪೊಲೀಸ್ ಇಲಾಖೆಯಲ್ಲಿ ಎಲ್ಲರಿಗೂ ಕೂಡ ಸೈಬರ್ ಬಗ್ಗೆ ಫೆಮಿಲಿಯಾರಿಟಿ ಇಲ್ಲ ಅವರಿಗೂ ಟ್ರೈನಿಂಗ್ ಕೊಡಬೇಕು ಅಂತೇಳಿ ಆಮೇಲೆ ಪೊಲೀಸ್ ಸಿಬ್ಬಂದಿಗೆ ಅವರಿಗೆ ಆನ್ಲೈನ್ ಫ್ರಾಡ್ಗಳು ಹೇಗಾಗುತ್ತೆ ಅನ್ನೋದನ್ನು ಅದನ್ನು ಟ್ರೈನಿಂಗ್ ಕೊಡಬೇಕು ಅಂತೇಳಿ ಈಗಾಗಲೇ ತಾವು ಹೇಳಿದರೆ ಎಕ್ವಿಪ್ಮೆಂಟ್ ಬಗ್ಗೆ ಸುಮಾರು ಎಕ್ವಿಪ್ಮೆಂಟನ್ನು ನಾವು ಖರೀದಿ ಮಾಡಿದೆ ಖರೀದಿ ಮಾಡಿ ಸುಮಾರು ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈಗಾಗಲೇ ಅನೇಕ ವಿಧ ವಿಧವಾದಂಥ ಎಕ್ವಿಪ್ಮೆಂಟ್ಸನ್ನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಗುಜರಾತ್ನಲ್ಲಿ ಒಂದು ವಿಶ್ವವಿದ್ಯಾನಿಲಯವನ್ನೇ ಪ್ರಾರಂಭ ಮಾಡಿದ್ದಾರೆ ಈ ಸೈಬರ್ ಬಗ್ಗೆ ನಾನು ಆಗಿ ಕಳೆದ ಸಾರಿ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಅಲ್ಲಿ ನೋಡ್ಕೊಂಡು ಬಂದೀವಿ ನಮ್ಮಲ್ಲಿ ಏನು ಎಫ್ ಎಸ್ ಇದೆ ಅದನ್ನು ಅಪ್ಗ್ರೇಡ್ ಮಾಡಿ ಅನೇಕ ವಿಚಾರದ ವಿಚಾರದಲ್ಲಿ ಹೊಸ ಹೊಸ ಎಕ್ವಿಪ್ಮೆಂಟ್ಸನ್ನು ಹಾಕಿ ಈ ಸೈಬರ್ ಕ ಕ್ರೈಮನ್ನು ಯಾವ ರೀತಿ ತಡೆಗಟ್ಟಬೇಕು ಅಂತ ಅಲ್ಲಿ ಮತ್ತು ನಮ್ಮ ಸಿ ಐ ಡಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅದನ್ನು ನಾವು ಮಾಡಿದೀವಿ ತಾವು ಹೇಳಿದ್ರಿ ಕ್ಯಾಮ್ರಾಗಳನ್ನು ಏಳುವರೆ ಸಾವಿರ ಕ್ಯಾಮ್ರಾ ಹಾಕಿದ್ದೀವಿ ನಾವು ಹೈ ರೆಸಲ್ಯೂಷನ್ ಕ್ಯಾಮ್ರಾ ಇಡೀ ಸಿಟಿಯಲ್ಲಿ ಏಳುವರೆ ಸಾವಿರ ಕ್ಯಾಮ್ರಾ ಹಾಕಿದ್ದೀವಿ ರಾಜ್ಯದಲ್ಲಿ ಒಂದು ಐದು ಆರು ಲಕ್ಷ ಕ್ಯಾಮ್ರಾವನ್ನು ಹಾಕಿದ್ದೀವಿ ಈ ಸಿಟಿಯಲ್ಲಿರ್ತಕ್ಕಂಥ ಎಲ್ಲ ಕ್ಯಾಮ್ರಾಗಳು ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ನ ಅದನ್ನು ಮಾನಿಟ್ರ್ ಮಾಡ್ತಾರೆ ನೀವು ತಾವು ನೀವು ಬಂದರೆ ನಾನು ಕರ್ಕೊಂಡು ಹೋಗ್ತೀನಿ ಒನ್ ಆಫ್ ದಿ ಬೆಸ್ಟ್ ಕಮ್ಯಾಂಡ್ ಸೆಂಟರ್ ನಮ್ಮದು ಇಲ್ಲಿರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಅದನ್ನು ವಾಚ್ ಮಾಡ್ತಾರೆ ಎಲ್ಲೆಲ್ಲಿ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮ್ನಲ್ಲಿ ಅದನ್ನು ಮಾಡಿದ್ದೀವಿ ಭಾಳ ಚೆನ್ನಾಗಿ ಬಂದಿದೆ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಅದನ್ನು ವಾಚ್ ಮಾಡ್ತಾರೆ ಎಲ್ಲ ಕ್ಯಾಮ್ರಾಗಳು ಫೀಡ್ ಆಗ್ತದೆ ಅಲ್ಲಿ ಎಲ್ಲಿ ನಿಮಗೆ ಸಪೋಸ್ ನೀವು ಯಾವುದೋ ಒಂದು ಸರ್ಕಲಲ್ಲಿ ನೀವು ನಿಂತಿದ್ರೆ ಏನು ಮಾಡ್ತೀರಿ ಅನ್ನೋದನ್ನು ಅಲ್ಲಿ ಅವರು ನೋಡ್ತಾರೆ ನೋಡಿ ಅವರು ಏನು ಕ್ರಮ ತಗೋಬೇಕು ಅದು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ ಫೇಸ್ ರೆಕಗ್ನಿಷನ್ ಬಂದಿದೆ ಕಳ್ಳ ಎಲ್ಲಿದ್ದಾನೆ ಅಂತೇಳಿ ಅವನೇನಾದರೂ ಕಳ್ತನ ಮಾಡಿರೋ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಅವನ ಫೇಸ್ ರೆಕಗ್ನಿಷನ್ ಮ್ಯಾಚ್ ಆದರೆ ಇಮಿಡಿಯೇಟಾಗಿ ಅವನ ಮೇಲೆ ಅವನನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಹುಶಃ ಇಡೀ ದೇಶದಲ್ಲಿ ಟೆಕ್ನಾಲಜಿ ಯೂಸೇಜಲ್ಲಿ ಬ್ಯಾಂಗ್ಳೂರು ಭಾಳ ಮುಂದೆ ಇದೆ ಅಂತಕ್ಕಂಥದ್ದನ್ನು ಭಾಳ ಸಂತೋಷದಿಂದ ನಾನು ತಮ್ಗೆ ಹೇಳ್ತೇನೆ ಭಾಳ ವಿವರಗಳನ್ನು ತಮ್ಗೆ ಕೊಟ್ಟಿದ್ದೇನೆ ಅದೆಲ್ಲ ಬಹುಶಃ ತಮ್ಗೆ ಉಪಯೋಗ ಆಗ್ತದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ ಇದು ಒಂದು ಬಾರಿ ನಾವು ಮಾನ್ಯ ಅಧ್ಯಕ್ಷರೇ ಈ ಡಿ ಜಿ ಪಿ ಮತ್ತು ಎ ಡಿ ಜಿ ಪಿ ನಾನೇನು ವರ್ಟಿಕಲ್ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿದೆ ಅದನ್ನು ನಾವು ಪ್ರಾರಂಭ ಮಾಡಿದ್ರಿ ಈಗಾಗಲೇ ಅದಕ್ಕೆ ಸರ್ಕಾರಿ ಆದೇಶ ಹೊರಡಿಸೋದಕ್ಕೆ ಎಲ್ಲ ಕ್ರಮ ತಗೊಂಡಿದ್ದೀವಿ ಇನ್ನೊಂದಿಷ್ಟು ಅದಕ್ಕೆ ಬೇಕಾದಂಥ ಪ್ರೊಸೀಜರ್ಸ್ ಇದು ಮಾಡಬೇಕು ಅನ್ನೋದನ್ನು ಫೈನಲೈಸ್ ಮಾಡಿದ್ರೆ ಈ ಸದನ ಆದ ತಕ್ಷಣವೇ ನಾವು ಅದನ್ನು ಆದೇಶ ಹೊರಡಿಸ್ತೀವಿ ಒಬ್ರು ಡಿ ಜಿ ಪಿನೇ ಇದಕ್ಕಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅದರಿಂದ ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದೀವಿ ನಾವು ಇಡೀ ದೇಶದಲ್ಲಿ ಕರ್ನಾಟಕ ಈ ಸೈಬರ್ ಕ್ರೈಮನ್ನು ಮತ್ತು ಸೈಬರ್ ಸೆಕ್ಯೂರಿಟಿಯನ್ನು ಸೈಬರ್ ಸೆಕ್ಯೂರಿಟಿ ಬೇರೆ ಸೈಬರ್ ಕ್ರೈಮೇ ಬೇರೆ ಅವೆರಡನ್ನೂ ಕೂಡ ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ ಅಂತಕ್ಕಂಥ ಮಾತನ್ನು ಮಾನ್ಯ ಸದಸ್ಯರು ಕೇಳಿದ್ರು